ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ತ್ರಿಭುಜಗಳ ಅಧ್ಯಾಯದಲ್ಲಿ ತ್ರಿಭುಜದ ಕೆಲವು ಗುಣಲಕ್ಷಣಗಳಲ್ಲಿ ಪ್ರಮೇಯ ಐದು ಪಾಯಿಂಟ್ ಎರಡನ್ನು ನೋಡೋಣ. ಐದು ಪಾಯಿಂಟ್ ಎರಡರಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, ಒಂದು ಸಮದ್ವಿಬಾಹು ತ್ರಿಭುಜ. ಇಲ್ಲಿ ನಾನು ತ್ರಿಭುಜವನ್ನು ಬರ್ಕೊಂಡಿದ್ದೀನಿ. ಇದನ್ನು ಸಮದ್ವಿಬಾಹು ತ್ರಿಭುಜ ಅಂತಂದೇಳಿ ತಗೊಂಡ್ರೆ, ಸಮದ್ವಿಬಾಹು ತ್ರಿಭುಜ ಅಂದರೆ ನಿಮಗೆ ಗೊತ್ತಿದೆ, ಎರಡೂ ಬಾಹುಗಳು ಸಮನಾಗಿರ್ತಕ್ಕಂಥ ಒಂದು ತ್ರಿಭುಜಕ್ಕೆ ನಾವು ಏನಂತ ಕರಿತೀವಿ? ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ. ನಾನಿಲ್ಲಿ ಎ ಬಿ ಬಾಹು, ಎ ಸಿ ಬಾಹು ಎರಡೂ ಬಾಹುಗಳು ಒಂದಕ್ಕೊಂದು ಸಮನಾಗಿರ್ತಕ್ಕಂಥವು. ಇವುಗೆ ನಾವು ಸಮದ್ವಿಬಾಹು ತ್ರಿಭುಜ ಅಂತ ತಗೊಳ್ತೀವಿ. ಈ ಸಮದ್ವಿಬಾಹು ತ್ರಿಭುಜ ಅಂದರೆ ಎ ಬಿ ಬಾಹು ಎ ಸಿ ಬಾಹು ಸಮ ಇದೆ. ಈ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಅಂದರೆ ಎದುರಿಗಿರ್ತಕ್ಕಂಥ ಕೋನಗಳು ಸಮನಾಗಿರ್ತವೆ. ಅಂದರೆ ಎ ಬಿ ಬಾಹುಗೆ ಎದುರಾಗಿರ್ತಕ್ಕಂಥ ಕೋನ ಸಿ ಕೋನ. ಯಾವ ಕೋನ ಬರುತ್ತೆ ನಮಗೆ? ಎ ಬಿ ಬಾಹುಗೆ ಎದುರಾಗಿರುವ ಕೋನ ಸಿ ಕೋನ. ಹಾಗೆಯೇ ಎ ಸಿ ಬಾಹುಗೆ ಎದುರಾಗಿರುವ ಕೋನ ಬಿ ಕೋನ. ಇದು ಎರಡೂ ಕೋನಗಳು ಸಮ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಎ ಬಿ ಸಿಯನ್ನು ತಗೊಂಡ್ರೆ ನಮಗೆ ಇರ್ತಕ್ಕಂಥದ್ರಲ್ಲಿ ಎ ಬಿ ಬಾಹು ಎ ಸಿ ಬಾಹು ಒಂದಕ್ಕೊಂದು ಸಮಾನ ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ಅವನು. ಈಗ ನಾವು ಆ ಆಧಾರ ಪ್ರತಿಜ್ಞೆಯನ್ನು ತಗೊಳ್ಳೋಣ. ಯಾವುದು? Side angle side. ಈ ಒಂದು ಆಧಾರ ಪ್ರತಿಜ್ಞೆಯ ಮೇಲೆ, ಅಂದರೆ ಬಾಹು ಕೋನ ಬಾಹು ಆಧಾರ ಪ್ರತಿಜ್ಞೆಯ ಮೇಲೆ ನಾವು ಈ ಸ ಪ್ರಮೇಯವನ್ನು ಸಾಧಿಸೋಣ. ಅದಕ್ಕೋಸ್ಕರ ಏನು ಮಾಡೋಣ ಅಂದರೆ, ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಾನು ಬರ್ಕೊಳ್ತೀನಿ. ಏನಿದೆ? ದತ್ತ ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ. ಅಲ್ಲಿಗೆ ನನಗೇನು ಬರುತ್ತೆ? ಎ ಬಿ ಬಾಹು ಎ ಸಿ ಬಾಹುಗೆ ಸಮ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ನಾವಿಲ್ಲಿ ಸಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು ಸಾಧನೀಯ ಏನು ಸಾಧನೀಯ ಮಾಡಬೇಕಲ್ಲಿ? Angle B is equal to angle C ಅಂತ ತೋರಿಸ್ಬೇಕು. ಅದಕ್ಕೆ ಏನು ಮಾಡೋಣ, ಇಲ್ಲಿ ಇದನ್ನೇ ತಗೊಂಡ್ರೆ ಈ ಇದ್ರ ಪ ಚಿತ್ರದ ಪ್ರಕಾರ ನಾವು ಸಾಧನೆ ಮಾಡೋದಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ರಚನೆಯನ್ನು ಬರ್ಕೊಳ್ತೀನಿ. ಎ ಇಂದ ಬಿ ಸಿಗೆ ಒಂದು ರೇಖೆಯನ್ನು ಎಳ್ಕೊಳ್ತೀನಿ. ಅಂದರೆ ಇದು ಇದನ್ನು ಬಿ ಸಿ ಎ ಮೇಲಿರುತ್ತೆ. ಈ ಬಿ ಸಿ ಎ ಮೇಲಿರ್ತಕ್ಕಂಥ ಬಿಂದುವನ್ನು ಡಿ ಅಂತ ತಗೊಳ್ತೀನಿ. ಅಂದರೆ ಎಯನ್ನು ಕೋನವನ್ನು ಅರ್ಧಿಸಿರ್ತಕ್ಕಂಥದ್ದು, ಎ ಕೋನವನ್ನು ಅರ್ಧಿಸಿರ್ತಕ್ಕಂಥ ರೇಖೆ ಎ ಡಿ ಆಗಿದೆ ಅಂತಂದೇಳಿ ತಗೊಳ್ತೀನಿ. ಯಾಕೆಂದರೆ ರಚನೆಯನ್ನು ಮಾಡಿಕೊಂಡ್ರೆ ನನಗೆ ಏನು ಬೇಕಿಲ್ಲಿ, ಬಾಹು ಕೋನ ಬಾಹು ಸಿದ್ಧಾಂತದ ಮೇಲೆ ತಗೊಳೋದಾದರೆ ಬಾಹು ಕೋನ ಬಾಹು ಇದು ಬಂದ್ಬಿಡುತ್ತೆ. ಆವಾಗ ನಾನು ಇವೆರಡು ತ್ರಿಭುಜಗಳನ್ನು, ಯಾವ್ಯಾವ ತ್ರಿಭುಜ ಬರುತ್ತೆ ನನಗೆ, ಎ ಬಿ ಡಿ ತ್ರಿಭುಜ ಮತ್ತು ಎ ಸಿ ಡಿ ತ್ರಿಭುಜವನ್ನು ಸರ್ವಸಮ ಅಂತ ಮಾಡಿಕೊಂಡ್ರೆ ಬಿ ಕೋನ ಸಿ ಕೋನ ನನಗೆ ಸಮ ಅಂತ ಗೊತ್ತಾಗುತ್ತೆ. ಆದ್ದರಿಂದ ನಾನೇನು ಮಾಡಿದ್ದೀನಿ, ಎ ಕೋನವನ್ನು ಒಂದು ರೇಖೆಯನ್ನು ಎಳೆದುಬಿಟ್ಟು ಕೋನಾರ್ಧಕ ಮಾಡಿದ್ದೀನಿ. ಎ ಕೋನವನ್ನು ಅರ್ಧಿಸಿದಾಗ ನನಗೇನಾಗುತ್ತೆ, ಎ ಕೋನ ಒಂದು ಮತ್ತು ಎರಡು ಇವೆರಡೂ ಕೂಡ ಒಂದಕ್ಕೊಂದು ಸಮನಾಗಿರ್ತಕ್ಕಂಥದ್ದು. ಹಾಗಿದ್ಮೇಲೆ ರಚನೆಯನ್ನು ನಾನು ಏನು ಮಾಡ್ಕೊಂಡಿದ್ದೀನಿ, ರಚನೆ ಆಂಗಲ್ ಎಯನ್ನು ಅರ್ಧಿಸಿ ಎ ಡಿ ರೇಖೆಯನ್ನು ಎಳೆಯಿರಿ. ಡಿ ಬಿಂದು ಬಿ ಸಿಯ ಮೇಲಿದೆ. ಈಗ ನಾವು ಸಾಧನೆಯನ್ನು ತಗೊಂಡ್ರೆ ಸಾಧನೆಯಲ್ಲಿ ಏನಿದೆ ತಗೊಂಡಿರ್ತಕ್ಕಂಥದ್ರಲ್ಲಿ ಎ ಬಿ ಡಿ ಈ ತ್ರಿಭುಜ, ಎ ಸಿ ಡಿ ತ್ರಿಭುಜ, ಇವೆರಡು ತ್ರಿಭುಜಗಳನ್ನು ತಗೊಳ್ತೀನಿ. ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಎ ಸಿ ಡಿಗಳಲ್ಲಿ ಏನಾಗಿದೆ, ಎ ಬಿ ಬಾಹು ಎ ಸಿ ಬಾಹುಗೆ ಸಮ. ಇದು ಯಾವುದು ಒಂದರಿಂದ ನನಗೆ ಆಲ್ರೆಡಿ ಸಿಕ್ಕಿದೆ. ಹಾಗಿದ್ಮೇಲೆ ನೆಕ್ಸ್ಟ್ ಒಂದು ತಗೊಂಡ್ರೆ ಎ ಡಿ ಬಾಹು ಎ ಡಿ ಬಾಹುಗೆ ಸಮನಾಗಿದೆ. ಅಂದರೆ ಎರಡೂ ತ್ರಿಭುಜಗಳಿಗೂ ಕೂಡ ಸಾಮಾನ್ಯವಾಗಿರ್ತಕ್ಕಂಥ ಬಾಹು. ಹಾಗಿದ್ಮೇಲೆ ಇನ್ನೊಂದಿರ್ತಕ್ಕಂಥದ್ದು ಯಾವುದು, angle one is equal to angle two. ಯಾಕೆ ಅಂತಂದು ಹೇಳಿದರೆ ಕೋನವನ್ನು ಅರ್ಧಿಸಿರೋದ್ರಿಂದ ಎರಡೂ ಕೋನಗಳು ಒಂದಕ್ಕೊಂದು ಸಮ ಆಯಿತು. ಅಲ್ಲಿಗೆ ನನಗೆ ಸಿಗ್ತಕ್ಕಂಥದ್ರಲ್ಲಿ ಏನು ಸಿಕ್ತು, ಬಾಹು, ಇದು ಬಾಹು ಕೋನ ಬಾಹು, ಹಾಗೆಯೇ ಇದು ಕೂಡ ಬಾಹು ಕೋನ ಬಾಹು. ಈ ಸಿದ್ಧಾಂತದ ಮೇಲೆ ಎರಡೂ ತ್ರಿಭುಜಗಳನ್ನು ಬಾಹು ಕೋನ ಬಾಹು ಆಧಾರ ಪ್ರತಿಜ್ಞೆಯಿಂದ Tribhuja A B D congruence to Tribhuja A C D. ಅಲ್ಲಿಗೆ ಎರಡು ತ್ರಿಭುಜಗಳು ಸರ್ವಸಮ ಆದಮೇಲೆ ಅಲ್ಲಿಗೆ ಬರ್ತಕ್ಕಂಥವು ಯಾವುದು? ಆ್ಯಂಗಲ್ ಎ ಬಿ ಡಿ ಕೋನ ಯಾವುದಕ್ಕೆ ಸಮ ಇರುತ್ತೆ? ಆ್ಯಂಗಲ್ ಎ ಸಿ ಡಿಗೆ. ಯಾವುದರಿಂದ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಿಂದ. ಅಂದಮೇಲೆ angle B is equal to ಏನಾಯಿತು? Angle C. ಇದು ನಮ್ಮದು ಎರಡನೇ ಪ್ರಮೇಯ. ಇದನ್ನು ನಾವು ಭಾಳಷ್ಟು ಇದರಲ್ಲಿ ಬಳಸ್ಕೊಳ್ತೀವಿ. ಅದೇ ರೀತಿಯಾಗಿ ಒಂಬತ್ತು ಹತ್ತು ಎಲ್ಲ ತರಗತಿಗಳಲ್ಲೂ ಕೂಡ ಈ ಪ್ರಮೇಯದಿಂದ ಕೆಲವು ಸಮಸ್ಯೆಗಳನ್ನು ಬಿಡಿಸೋದಕ್ಕೆ ಬರುತ್ತೆ. ಹಂಗಾಗಿ ಈ ಫಲಿತಾಂಶವನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಏನಾದರೂ ಗೊತ್ತಾಗಲಿಲ್ಲ ಅಂತಂದು ಹೇಳಿದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.